ಹುಕ್ಕೇರಿ ತಾಲೂಕಾ ಹಿಡಕಲ್ ಜಲಾಶಯದಲ್ಲಿ ಉದ್ಯಾನ ಕಾಶಿ ಉದ್ಯಾನವನ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮ ಜರುಗಿತು. ದಿವಂಗತ ಉಮೇಶ್ ಕತ್ತಿ ಇವರ ಕನಸಿನ ಯೋಜನೆಯದ ಅಡಿಗಲ್ ಸಮಾರಂಭವು ಹುಕ್ಕೇರಿ ಶಾಸಕರಾದ ನಿಖಿಲ್ ಕತ್ತಿ ನೆರವೇರಿಸಿದರು. ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪವನ್ ಕತ್ತಿ ಹಾಗೂ ಪೃಥ್ವಿ ಕತ್ತಿ, ಎಸಿ ಗನಿ ಸಂಗಮ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ್, ಅಪ್ಪಾಸಾಹೇಬ್ ಸಿರ್ಕೋಳಿ, ಗುರುರಾಜ್ ಕುಲಕರ್ಣಿ, ಗುತ್ತಿಗೆದಾರರಾದ ಬಸವರಾಜ್ ಮಟಗಾರ್ ಸರ್ವರಿಗೂ ಸ್ವಾಗತ ಕೋರಿದರು. ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ನಮ್ಮ ತಂದೆಯವರಾದ ದಿವಂಗತ ಉಮೇಶ್ ಕತ್ತಿ ಅವರು 1987ರಿಂದ 2021 ಸುಮಾರು 34 ವರ್ಷಗಳ ಪರಿಶ್ರಮದ ಫಲವಾಗಿ 2021ರಂದು ಕಾರ್ಯಾರಂಭವಾಗಿದೆ. ಒಂದು ತಂಡ ರಚನೆ ಮಾಡಿ ಗುಜರಾತ್, ಊಟಿ, ತಮಿಳುನಾಡು, ಮೈಸೂರು ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಉದ್ಯಾನವನಗಳನ್ನ ವೀಕ್ಷಣೆ ಮಾಡಿ ಅದಕ್ಕಿಂತ ಹೆಚ್ಚಿನ ಆದ್ಯತೆ ನಮ್ಮ ಹಿಡಕಲ್ ಜಲಾಶಯದ ಉದ್ಯಾನವನಕ್ಕೆ ಬರಬೇಕೆಂದು ಅದೇ ರೀತಿ ಹೆಚ್ಚಿನ ಶ್ರಮಪಟ್ಟು ಅವರೇ ಇಲ್ಲದಿರುವಾಗ ಸ್ವಲ್ಪ ಮಟ್ಟಿಗೆ ನಿಂತಿತ್ತು. ನಂತರ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಇವರಿಗೆ ನಮ್ಮ ತಂದೆಯವರ ಕನಸಿನ ಉದ್ಯಾನವನವನ್ನ ಅನುಮೋದನೆ ಮಾಡಿಕೊಡಬೇಕೆಂದು ಅವರು ಒಂದು ಹಂತದ ಪ್ಯಾಕೇಜ್ ಕಾಮಗಾರಿಯು ಚಾಲನೆಯಾಯಿತು. ಈ ಸಮಾರಂಭದಲ್ಲಿ ಮಾಜಿ ಅಧಿಕಾರಿಗಳು ಹಾಗೂ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ಹುಕ್ಕೇರಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸ್ಥಳೀಯ ಜನರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
ನಮ್ಮ ತಂದೆಯವರು ಈ ಭಾಗದ ಸಲುವಾಗಿ, ಭಾಗ ಡೆವಲಪ್ಮೆಂಟ್ ಸಲುವಾಗಿ ಕಂಡಂಥ ಕನಸು. ನಮ್ಮ ಯುವಕರು ಇಲ್ಲೇ ನೌಕರಿ ಸಿಗಬೇಕು, ಕಾಂಟ್ರಾಕ್ಟ್ ಬೇಸಿಸ್ ಆಗಲಿ ಇಲ್ಲ ಸ್ವಂತ ಉದ್ಯೋಗ ಮಾಡೋ ಅವಕಾಶ ಟೂರಿಸಂ ಬೆಳೆದಾಗ ಸಿಗ್ತದಂತೇಳಿ ಕನಸು ನೋಡಿರ್ತಾರೆ ತಂದೆಯವರು. ಅದ್ರ ಜೊತೆಗೆ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಭಾಳ ಹೇಳಂತಲೇ ನಮಗೆ ವರ್ಕ್ ಆರ್ಡರ್ ಇಶ್ಯೂ ಮಾಡಿದರು. 30 ಕೋಟಿ ವೆಚ್ಚದಲ್ಲಿ ಫಸ್ಟ್ ಫೇಸ್ ಕೆಲಸ ಇವತ್ತು ನಾವು ಇದು ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಈಗಾಗಲೇ ಹಲವಾರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬಟರ್ಫ್ಲೈ ಗಾರ್ಡನ್ ಆಗಲಿ, ಈಗಾಗಲೇ ನಿನ್ನೆ ಮೊನ್ನೆ IT BT department planetarium ಸಲುವಾಗಿ 13.5 ಕೋಟಿ ರೂಪಾಯಿ ಮಂಜೂರಾತಿನೂ ಸಿಕ್ಕೈತಿ, ಆರ್ಡ್ರು ಬಂದವು. ಹೀಗಾಗಿ ಬರೋ ದಿನಮಾನದಲ್ಲಿ ನಮ್ಮ ತಂದೆಯವ್ರ ಕಂಡಂಥ ಕನಸು ನನಸಾಗೋತ್ರ ಯಾವುದು ದೂರಿಲ್ಲ ಅಂತ ಹೇಳಕ್ಕೆ.
ಜನಮೆಚ್ಚಿದ ನಾಯಕರು ದಿವಂಗತ ಉಮೇಶಣ್ಣ ಕತ್ತಿಯವರ ಕನಸನ್ನು ಇವತ್ತಿನ ದಿವಸ ಅವರ ಚಿರಂಜೀವಿಯಾದಂಥ ನಿಖಿಲಣ್ಣ ಕತ್ತಿಯವರು ಹಾಗೂ ಅವರ ಕಾಕ ಆದಂಥ ರಮೇಶಣ್ಣ ಕತ್ತಿಯವರು ಸತತ ಪ್ರಯತ್ನದಿಂದ ಈ ಸರ್ಕಾರದಲ್ಲಿ ದಿನನಿತ್ಯ ಮಾನ್ಯ ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಸತೀಶಣ್ಣವರಿಗೆ ಭೇಟಿಯಾಗಿ ಉದ್ಯಾನ ಕಾಶಿ ಆಗಬೇಕು, ಇದು ನಮ್ಮ ತಂದೆಯವರ ಕನಸು ನನಸಾಗಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡಾಗ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದರು, ಇಲ್ಲಪ್ಪ, ನಿಮ್ಮ ತಂದೆ ಅಜಾತಶತ್ರು, ಎಲ್ಲರಿಗೂ ಬೇಕಾದಂಥ ನಾಯಕ ಅವನು, ನಿಮ್ಮ ತಂದೆಯವರ ಕನಸನ್ನು ನಾವು ನನಸು ಮಾಡೇ ಕೊಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟು, ಅದರ ಜೊತೆ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಕೊಟ್ಟಂಥ ಇದನ್ನು ಮರು ಆದೇಶವನ್ನು ಮಾಡಿ ನಮ್ಮ ನೀರಾವರಿ ಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ಒಂದು ಸಂದೇಶ ಕೊಡುವ ಮುಖಾಂತರ ನಿಖಿಲಣ್ಣವರು ಡಿ.ಕೆ. ಶಿವಕುಮಾರ್ ಅವರನ್ನು ಭೇಟಿಯಾದಾಗ, ಇಲ್ಲಪ್ಪ, ನಿಮ್ಮ ತಂದೆಯವ್ರ ಕನಸನ್ನು ನಾವು ನನಸು ಮಾಡ್ತೀವಿ, ಆ ಭಾಗದಲ್ಲಿ ಬೃಂದಾವನ ಆಗಬೇಕು, ನೀನು ಇನ್ನೂ ಸಣ್ಣ ವಯಸ್ಸಿನ ಹುಡುಗದಿ, ನೀನು ಬೆಳಿಬೇಕು, ನೀನು. ಅದರ ಜೊತೆ ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ನೇತಾರರಾದಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿಯವರನ್ನ ಈ ಸಂದರ್ಭದಲ್ಲಿ, ಯಾಕಂದ್ರೆ ಅವ್ರೇನಾದರೂ ಒಂದು ಇವತ್ತು ಬೆಳಗ್ಗೆ ನೆನಪು ಮಾಡ್ಕೊಂಡ್ರೆ ಸಂಜೆವರೆಗೆ ಆ ಕ್ರಿಯೆ ಸಂಜೆವರೆಗೆ ಆಗ್ಲಿಲ್ಲಪ್ಪ ಅಂತಂದ್ರೆ ಅವ್ರನ್ನ ಬಿಡ್ತಿರ್ಲಿಲ್ಲ. ಇವತ್ತಿಗೆ ಈ ಕಾರ್ಯಕ್ರಮ ಇದನ್ನು ಇಷ್ಟು ಯಶಸ್ವಿಗೊಳಿಸಲಿಕ್ಕೆ, ಈ ಉದ್ಯಾನ ಕಾಶಿ ಟೆಂಡರಾಗಿ ಅನುಮತಿ ಕೊಡಲಿಕ್ಕೆ ಸತತವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆ, ನೀರಾವರಿ ಮಂತ್ರಿಗಳ ಜೊತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ, ಇನ್ನುಳಿದ ಎಲ್ಲ ಸಚಿವರ ಜೊತೆ ಬೆಂಗಳೂರಿಗೆ ಹೋದಾಗ ಮತ್ತು ಫೋನಲ್ಲಿ.
ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಟಂ ರಾಜ್ಯಂ ಮಹಾರಾಜ್ಯಮಾಧಿಪತ್ಯಂತರ್ಯಾಯಿ ಸ್ಯಾತ್ ಸಾರ್ವಭೌಮ ಸಾರ್ವಾಯುಷಃ. ಅಂತರ್ಹೃತಾಯ ಏಕರಾಜಿತದಬ್ದೇಶಶ್ಲೋಕೋ ವಿಗತಃ ಮೃತುಷ್ಟಾರೋ ಸಂಗ್ರಹೇ ಆವಿಶ್ಯತಸ್ಯ ಕಾಮಪ್ರೇತ ವಿಶ್ವೇ ದೇವಾಸುತಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ಪುರಿ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕೀರ್ತಿಂ
ಪೂಜೆಯನ್ನು ನೆರವೇರಿಸಿದ ಮೇಲೆ ಗಣ್ಯಮಾನ್ಯರು ವೇದಿಕೆಗೆ.
ದದುಃ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಾರಾಯಣ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಭಾಸ್ಕರ ವಿದ್ಮಹೇ ಮಧಿಕರ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಮಹಾರುದ್ರಾಯ ವಿದ್ಮಹೇ ತನ್ನೋ ಆಂಜನೇಯ ಪ್ರಚೋದಯಾತ್. ತತಃ ಮಂತ್ರಪುಷ್ಪಂ
ಗುರುಣ್ಣ ಬಾನಿ. ಏ ಗುರುಣ್ಣ.
ಉದ್ಯಾನ ಕಾಶಿ ಹಾಗೂ ಉದ್ಯಾನವನವನ್ನ ಇವತ್ತು ಅಡಿಗಲ ಸಮಾರಂಭದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಅದಕ್ಕೆ ಪೈಲ ನಮ್ಮ ಎಲ್ಲ ಊರಿನ ಎಲ್ಲ ಹಿರಿಯರನ್ನ ಸ್ವಾಗತ ಮಾಡ್ತಾರೆ. ಹಾಗೆ ಈ ವೇದಿಕೆ ಮೇಲೆ ಮಲ್ಯನಾಥಗಳ ಪಾದಕ್ಕೆ ನಮಸ್ಕಾರ ಸಲ್ಲಿಸುತ್ತಾ, ಹಾಗೆ ಸಾಕ ಕನಸು ನೋಡಿದ್ದ ಈ ಭಾಗದ ಬೆಳವಣಿಗೆ ಸಲುವಾಗಿ ಅನ್ನೋದು ಎಲ್ಲರೂ ಹೇಳಿದ್ದಾರೆ. ಅಪ್ಪಂದು ಒಂದೇ ಕನಸಿತ್ತು, ನಮ್ಮ ಹಿಡಕಲ್ ಡ್ಯಾಮ್ ಭಾಗದಲ್ಲಿ ಒಂದು ಟೂರಿಸಂ ಸ್ಪಾಟ್ ಅನ್ನ ನಿರ್ಮಾಣ ಮಾಡ್ನು. ಇಲ್ಲಿ ನಮ್ಮ ಯುವಕರು ಬೇರೆ ಬೇರೆ ಹಾದಿ ಹಿಡಿಯೋಕ್ಕಿಂತ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೌಕರಿ ಇಲ್ಲೇ ಸಿಗ್ಲಿ, ಅವ್ರ ಊರಾಗ ಸಿಗ್ಲಿ. ಅದ್ರ ಜೊತೆಗೆ ಸ್ವಂತ ಉದ್ಯೋಗ ಮಾಡಕ ಯಾವಾಗ ಟೂರಿಸಂ ವಿಭಾಗ ನಾವು ಹೋಗಿ ಸತತವಾಗಿ ಒಂದ್ ಮೂರ್ನಾಲ್ಕು ಸರ್ತಿ ಭೇಟಿ ಆದಾಗ ಅಪ್ಪಂದ ಕನಸೈತ್ರಿ, ಒಟ್ಟು ಮಾಡಬೇಕಿದ್ನ, ನಮ್ಮ ಯುವಕರಿಗೆ ಅಲ್ಲಿ ನೌಕರಿ ಸಿಗುವಂತ ಇದೈತಿ, ಇದೆಲ್ಲ ಮಾಡ್ಬೇಕಂತ ಹೇಳಿದಾಗ ಅವರು ಒಪ್ಕೊಂಡು ನಮ್ಮ ತಂದೆಯವ್ರಿಗೆ ಗೌರವ ಕೊಟ್ಟು ಈಗ ವರ್ಕ್ ಆರ್ಡರ್ ಇಶ್ಯೂ ಮಾಡಿದ್ದಾರೆ. ಅದಕ್ಕೆ ಫಸ್ಟ್ ತಮಗೆಲ್ಲರಿಗೂ ಈ ಭಾಗದ ಎಲ್ಲ ಶಕ್ತಿಯಿಂದನೇ ನಾ ಅಲ್ಲಿ ಹೋಗಿ ಕೇಳಾಕಾತು. ನೀವು ಆರಿಸಿ ನನ್ನ ಹೆಮ್ಮೆ ಆರಿಸ್ತಾರ ಅಂದ್ರೆ ನಾನು ಹೋಗಿ ಕೇಳಿ ಈ ಕೆಲಸವನ್ನ ಮತ್ತೆ ಚಾಲನೆ ಕೊಡಕ್ಕೆ ಇವತ್ತು ನಾವೆಲ್ಲರೂ ಕೂಡಿದ್ದೇವೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಏನೇನ್ ಡೆವಲಪ್ಮೆಂಟ್ ಕೆಲಸಗಳು ಮಾಡಿದೀವಿ ಅಂತ ಎಲ್ಲರೂ ಹಿರಿಯರು ಹೇಳತ್ತಿದ್ರು. ಭಾಳ ದಿವಸ ಆತ್ರಿ, ಇಲೆಕ್ಷನ್ ಆಗಿ 9 ತಿಂಗಳಾತು, ನಾವೆಲ್ಲರೂ ಕೂಡಿ ಎಲ್ಲೂ ಭೇಟಿಯಾಗಿಲ್ಲ. ಪ್ರತಿಯೊಂದು ಈಗಾಗಲೇ 13.50 ಲಕ್ಷ ಕೋಟಿಗ ಅನುದಾನದಲ್ಲಿ ಪ್ಲಾನೆಟೇರಿಯಂ ಕೂಡ ಈಗಾಗಲೇ ಮಂಜೂರಾತಿ ಸಿಕ್ಕಿದೆ. DC ಅವ್ರು ಟೆಂಡರ್ ಕರೆದು ಇನ್ನೇನು ಸ್ವಲ್ಪ ದಿವಸದಾಗ ಅದು ಕೆಲಸ ಕೂಡ ಚಾಲೂ ಆಗ್ತೈತಿ. ಪ್ಲಾನೆಟೇರಿಯಂ ಅಂದ್ರೆ ತಾರಾಲಯ. ನನಗೂ ಕನ್ನಡ ಐತೆ ಶಬ್ದ ಗೊತ್ತಿರಕಿಲ್ಲ ಮನೆ ಬೆಂಗಳೂರು. ಈಗಾಗಲೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಬಟರ್ಫ್ಲೈ ಗಾರ್ಡನ್ ಈಗಾಗಲೇ ನಿರ್ಮಾಣಗೊಂಡು ಉದ್ಘಾಟನೆಗೆ ರೆಡಿ ಐತಿ. ಮೊನ್ನೆ ಬೆಲ್ಲದವರು ನಾವು ಹೋಗಿ ಮಿನಿಸ್ಟರ್ ಟೈಮ್ ಕೇಳಿದ್ವಿ. MP election ತಗ ಒಂದ್ ಸ್ವಲ್ಪ ಟೈಮ್ ಇಲ್ಲ, MP election ಆದ್ಮೇಲೆ ಕೂಡಿ ಉದ್ಘಾಟನೆ ಮಾಡ್ಲತ್ತ ಈಗಾಗಲೇ ಹೇಳಿದರು. ಅವಾಗ ಕರೆದು ಮತ್ತೆ ಉದ್ಘಾಟನೆ ಮಾಡಿಸ್ತೀನಿ ಅದನ್ನ. ಅದ್ರ ಜೊತೆಗೆ MIದಲ್ಲಿ 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಉದ್ಯಾನ ಕಾಶಿದಲ್ಲಿ 3 ಕೆರೆಗಳು ನಿರ್ಮಾಣಗೊಂಡಿದ್ದವು. ಅದಕ್ಕೆ ನಾ MI department ಅವ್ರಿಗೂ ಕೂಡ ಧನ್ಯವಾದ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಹಳಿ EO ಸಾಹೇಬರು ಸಿದ್ನಾಳ್ ಅವರು, ಆಗ ಮತ್ತೆ ಈಗಿನ EO ಅವರು ಕೂಡ ಏನು ನಮ್ಮ NRGದಾಗ ಹಾಕಿ ಈ ಕೆರೆಗಳು ನಿರ್ಮಾಣ ಮಾಡಕ್ಕೆ ಬಾಕಿ ಇನ್ನಿತರ ಕೆಲಸಗಳಿಗೆ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳಿ 285 ಕೋಟಿ ರೂಪಾಯಿ 80 ಹಳ್ಳಿಗೆ ಈಗಾಗಲೇ ಮಂಜೂರಾತಿ ಸಿಕ್ಕೈತಿ, ಕ್ಯಾಬಿನೆಟ್ ಮಂಜೂರಾತಿ ಸಿಕ್ಕೈತಿ, ಗೌರ್ಮೆಂಟ್ ಆರ್ಡರ್ ಕೂಡ ನಮ್ಮ ಕೈಯಾಗ ಬಂದೈತಿ. ಇನ್ನೇನು ಬರೀ ಟೆಂಡರ್ ಕರೆದು ಆ ಕೆಲಸವನ್ನು ಶುರು ಮಾಡೋದೈತಿ. ಅದನ್ನು ಕೂಡ ವೇದಿಕೆ ಮುಖಾಂತರ ನಮಗೆಲ್ಲರೂ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ತಿಂಗಳಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿದಂಗೆ 3000 ಮನೆಗಳು ಮಂಜೂರಾತಿ ಅಪಾಯ ಪಡೆದಿರು, ಅವನ್ನ ನಿಲ್ಸಿದ್ರು, ಅವನು ಕೂಡ ಚಾಲನೆ ಕೊಟ್ಟಿದ್ದೀವಿ. ಇದು ಮನೆ ಮನೆಗೆ ಶುದ್ಧ ನೀರು, ಹಿಡಕಲ್ ಡ್ಯಾಮ್ನಿಂದನೇ ನೀರು ಮನೆ ಮನೆಗೆ ಚಾವಿಗೆ ಬರುವಂತ 250, 285 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸ್ಕೀಮನ್ನ ಈಗಾಗಲೇ ಗೌರ್ಮೆಂಟ್ ಆರ್ಡರ್ ಆಗೈತಿ. ಬರೋ ದಿನ ಬಂದಾಗ ಅದನ್ನು ಚಾಲನೆ ಕೊಡ್ತೀವಿ ಅಂತ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ.
ಹಾಗೆ ಈ ಭಾಗದ ನಾಯಕರು, ಶಾಸಕರು ಹಾಗೂ ಈ ಕಾರ್ಯವನ್ನು ಬಂದಂತ ಗಣ್ಯಮಾನ್ಯರಿಗೆ ಇದೇ ಮಕ್ಕಳಿಂದ ಸ್ವಾಗತ ಗೀತೆ.
वयं मिलित्वा हस्ते हस्तफलं गृहीत्वा हृदयात् हृदयं सेतुं बद्ध्वा, सेतुं बद्ध्वा सङ्गच्छामो वयं मिलित्वा दूरीकृत्वा।
ಯಾರು ಹೋಗಬೇಡಿ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಸತ್ಕಾರಕ್ಕೆ ಮತ್ತಷ್ಟು ಭಾಜನರಾದಂಥವರು ಶ್ರೀ ಪಟೇಲ್ ಶೆಟ್ಟಿ ಸರ್, ತಾಲೂಕು ಪಂಚಾಯತಿ ಹುಕ್ಕೇರಿ, ಎಸ್ ಕೆ ಹುಕ್ಕೇರಿ. ಸೇವೆ ಯಾವ ಮಟ್ಟದಲ್ಲಿ ಸಹಾಯ ಐತಿ, ಅದನ್ನ ಈ ಉದ್ಯಾನ ಕಾಶಿ ಅಭಿವೃದ್ಧಿಗೆ ಪ್ರೋತ್ಸಾಹದಾಯಕವಾಗಿ ಎಲ್ಲ ಮಾರ್ಗದರ್ಶನವನ್ನ, ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದಕ್ಕಾಗಿ ಹಚ್ಚಿ ಹೋಗೋದು ಆ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲಾಖೆಯಲ್ಲಿ ಯಾವುದೇ ಕೆಲಸ ಇರಬಹುದು, ಆಫೀಸಿಯಲ್ ಕೆಲಸ ಇರಬಹುದು, ಈ ಅಧಿಕಾರಿ ಅವರಿಗೆ ಶ್ರೀ ಬಿ ಕೆ ಮಡ್ಗಾರ್ ಅವರು ಸತ್ಕರಿಸಿ ಅಭಿನಂದಿಸ್ತಾ ಇದ್ದಾರೆ.
भवति सुरभारति तव चरणौ प्रणमासं हर जडतां कुरु बोधिविकासं स्मितपङ्कजतनु विमले जय वीणा पुस्तकधारिणी मतिरस्तां नो तव पदकमले, मतिरस्तां नो तव पदकमले।
ವೈಕುಂಠ ವಿಷಹಾರಿಣಿ ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೌ ಪ್ರಣಮಾಮಃ, ತವ ಚರಣೌ ಪ್ರಣಮಾಮಃ. ನಾದ ಬ್ರಹ್ಮಮಯಿ ಜಯ ವಾಗೀಶ್ವರಿ, ನಾದ ಬ್ರಹ್ಮಮಯಿ ಜಯ ವಾಗೀಶ್ವರಿ, ಶರಣಂ ತೇ ಗಚ್ಛಾಮಃ. ಜಯ ಜಯ ಹೇ ಭಾರತಿ ತವ ಚರಣೌ ಬನ್ನಿ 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 ಅಂತ ಒಂದಾಗೋಣ, ಹೃದಯಕ್ಕೊಂದು ದಾರಿ ಮಾಡೋಣ, ಹೃದಯದಿಂದ ಹೃದಯಕ್ಕೊಂದು ದಾರಿ ಮಾಡೋಣ. ಹೊರಟು ನಿಂತಿದೆ.